ಕಮ್ಮಮ್ಮ, ಇಷ್ಟ ಆಯ್ತಾ ನಿಂಗಿದು?
ಇದು ಬೇಕಾ ಬ್ಯಾಂಗಲ್ ಟೈಪ್?
ಇದಾ?
ಹಾಂ,
ಇದೆಂತಿದೆ ಈ ನಮೂನೆ?
ಇದು
ಅದಕ್ಕೆ ಸಿಕ್ಸಿ ಬಿಡೋದೇನು ಅಷ್ಟೇ.
ಅದಕ್ಕೆ ಸಿಕ್ಸುದಷ್ಟೇ. ಹಾಂ,
ಚೆನ್ನಾಗಿದೆಯಮ್ಮ?
ಹ್ಮ್
ನಿಮ್ಗೆ ಯಾವ್ದು ಇಷ್ಟ ಆಯಿತು?
ಇದು ಒಳ್ಳೇದು.
ಅದು ಇಷ್ಟ ಆಯಿತಾ?
ಹ್ಮ್
ಸಿಂಪಲ್ ಸ್ಟೈಲ್ ಇರ್ತದೆ.
ಬ್ಯಾಂಗಲ್ ಟೈಪ್ ಚಂದ ತೋರುತ್ತೆ.
ಅದು ಇನ್ನೊಂದು watch ತೆಗೀನಿ ಇವರೇ, ಇದು ಇನ್ನೊಂದು watch ತೆಗೀನಿ.
ಗೋಲ್ಡ್ ಬ್ಯಾಂಗಲ್ ನಾನು
ಹಾಂ, ಕಲರ್ ಹೊತ್ತಿಲ್ಲ ಅಲ್ಲ?
ಹ್ಮ್
ತಕಮ್ಮಮ್ಮ ಇದೆ.
ಹ್ಮ್ ಹ್ಮ್ ಟೆಕ್ಸ್ಟ್ ಕೊಡ್ತೇವೆ
ಹ್ಞೂ, ನಾನು ಟ್ಯಾಕ್ಸಿ ಕೊಡ್ತೆ.
ಒಂದು ಹಾಕಕ್ಕೆ ಮಾತ್ರ ತೋರುದಿಲ್ಲ, ಹೇಗೆ ಹಾಕುದು?
ಎಂತ ಹಾಕೋದು ಇದೆ, ಹಿಂಗೆ ಮಾಡಿ
ಜಸ್ಟ್ ಅಲ್ಲಿ ಲಾಕ್ ಇತ್ತಲ್ಲ, ಅದು ಪ್ರೆಸ್ ಮಾಡ್ರೆ ಆಯ್ತು ಅಷ್ಟೇ,
ಹೌದಾ?
ಅಷ್ಟೇ. ಅದನ್ನು ಹಿಂಗೆ ಮಾಡಿ ಹಿಂಗೆ ಮಾಡ್ರೆ ಆಯಿತು.
ಈಸಿ ಇತ್ತದು.
ಅಮ್ಮಂಗೆ ಈ ಥರ ಬಳೆದೇ ಹಾಕಬೇಕಿತ್ತು, ಬಳೆದ್ದೇ watch ಬೇಕಿತ್ತು ಅಂತೇಳಿ ಹೇಳಿದ್ದಿತ್ತು, ಅದೇ ಸಿಕ್ತು. ಖುಷಿ ಆಯಿತಾ?
ಹ್ಮ್
ಅಕ್ಷತ ಅಲ್ಲ ಹೆಸರು?
ಹೌದೌದೌದು.
ಇಷ್ಟ ನಿಮಗೆ?
ಯಾವುದು ತಗೊಳೋದಲ್ಲ, ನನಗೂ ಇಷ್ಟ ಆಯಿತು. ನಾನು ಹೇಳಿದ್ದೆ ಅಮ್ಮ ನೆಕ್ಸ್ಟ್ ಮಂತ್ ಇನ್ನೊಂದು ತಗೊಳ್ತೆ ಅಂತ, ಹಾಗೆ ಆಯ್ತು.
ಹ್ಮ್
ಅದೇ ಲಾಸ್ಟ್ ಟೈಮ್ ಬರ್ಡೇ ಬಂದಲ್ಲೇ ಸರ ಕಂಡೆ ನಮ್ದು, ಅದು ಇಷ್ಟ ಆಯ್ತು, ತಗೊಂಡ್ಬಿಟ್ಟು.
ಇವರೇ ಕೊಟ್ಟರು, ಅವರಿಗೆ ಸುಮಾರು ಜಾಸ್ತಿ ಆಯ್ತು. ಇವ್ರು ಎರಡು ನನಗೆ ಬಿಲ್ ಮಾಡಿ.
ಇಲ್ಲಿ ಕೂಡ ಬರ್ತದೆ.
ನಾನು ತೋರಿಸ್ರು ನಾನು ಕಾಣ್ತೆ.
ಹ್ಮ್
ಕೊಡೋದಿದ್ರು ವಾಚಿಗೆ ಇಟ್ಟುಕೊಂಡು ಬಂತು.
ಹ್ಮ್
ಬಪ್ಪ ಟೈಟನ್ದವ್ರದ್ದು ರಾಗ ಕಲೆಕ್ಷನ್ ಅಲ್ಲ ಇದು?
ಟೈಟನ್ ರಾಗ ಇತ್ತು.
ನಿಮ್ಮ ಕಡೆಯಿಂದ ಗಿಫ್ಟಾ?
ನಮ್ಮ ಕಡೆ ಗಿಫ್ಟ್ ಅಲ್ರಿ.
ನಾವು ಬೇರೆ ಸುಮಾರು ದುಡ್ಡು ಮಾಡ್ತೀವಿ.
ಹಾಂ ಸಾಕು. ಬಿಲ್ ತಗೊಂಡ್ರಿ ಅಮ್ಮ?